ಅರ್ಪಿಸಲಾಗಿದೆ.
3 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವಿರಿ. ಕೃಷಿಯ ಜೊತೆಗೆ ಸದಾ ಉತ್ತಮ ಹವ್ಯಾಸವನ್ನು ರೂಢಿಸಿಕೊಂಡು ಅನೇಕ ಸಾಹಿತಿಗಳ ಮಹತ್ವದ ಕೃತಿಗಳನ್ನು ಓದಿ ಸಂತಸ ಪಡಬಲ್ಲ ವ್ಯಕ್ತಿತ್ವ ತಮ್ಮದು.
ಕರ್ನಾಟಕ ಸರ್ಕಾರಿ ನಿವೃತ್ತ ನೌಕರರ ಸಂಘ ಸಿದ್ದಾಪುರ ಹಿರಿಯ ನಾಗರಿಕರ ದಿನಾಚರಣೆ. ನಿವೃತ್ತ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಶ್ರೀ ಲಕ್ಷ್ಮೀನಾರಾಯಣ ಗಣಪತಿ ಹೆಗಡೆ ಹಾರ್ಸಿಕಟ್ಟ ಅವರಿಗೆ ಅರ್ಪಿಸಿದ ಸನ್ಮಾನ ಪತ್ರ. ಸಿದ್ದಾಪುರ ತಾಲೂಕು ಅಶೋಕ ಪ್ರೌಢಶಾಲೆ ಹಾರ್ಸಿಕಟ್ಟದಲ್ಲಿ ಸೇವೆ ನೀಡಿ ಮುಖ್ಯ ಶಿಕ್ಷಕರಾಗಿ ಅದೇ ಪ್ರೌಢಶಾಲೆಯಲ್ಲಿ ನಿವೃತ್ತರಾಗಿರುವಿರಿ. ಉತ್ತಮ ಶಿಕ್ಷಕ ಎಂದು ಗುರುತಿಸಿಕೊಂಡಿರುವಿರಿ. ಸೇವೆಯಲ್ಲಿ ಇರುವಾಗಲೇ ಹಾರ್ಸಿಕಟ್ಟ ಗಜಾನನೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುವಿರಿ. ಜನಪರ ಸೇವಾ ಕಾರ್ಯದಲ್ಲಿ ತೊಡಗಿದ್ದು ಅಪಾರವಾದ ಶಿಷ್ಯ ಬಳಗವನ್ನು ಹೊಂದಿರುವಿರಿ.
38 ವರ್ಷಗಳ ಕಾಲ ಸೇವೆ ನೀಡಿ ನಿವೃತ್ತಿ ಹೊಂದಿರುವಿರಿ. ದಿನಾಂಕ 31-5-1971ರಂದು.
ಮಾಡಿಕೊಳ್ಳುವಂಥದ್ದು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದು, ಕಾನೂನಿಗೆ ಸಂಬಂಧಪಟ್ಟಂತೆ ತಿಳುವಳಿಕೆ ಕಾರ್ಯಾಗಾರ ಹಮ್ಮಿಕೊಳ್ಳುವಂಥದ್ದು ಇತ್ಯಾದಿ ಇತ್ಯಾದಿ. ಈಗಲೂ ಇದ್ದಾರೆ, ಮುಂದೂ ಇರ್ತಾರೆ. ಅವರಿಗಾಗಿ ವಿಶೇಷ ದಿನಾಚರಣೆ ಯಾಕೆ ಆಚರಣೆ ಆ ಸಂದರ್ಭ ಬಂತು ಅಂತ ನೋಡಿದವಾಗ ನಮಗೆಲ್ಲ ಗೊತ್ತಿದೆ, ಹಿಂದಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ತುಂಬ ಅಜಗಜಾಂತರ ಇದೆ. ಆವಾಗ ಅವಿಭಕ್ತ ಕುಟುಂಬ ಪದ್ಧತಿ ಇತ್ತು. ಕುಟುಂಬದ ಯಜಮಾನಿಗೆ ಎಲ್ಲಿಲ್ಲದ ಗೌರವ. ಆ ಯಜಮಾನ ಏನು ಹೇಳ್ತಾರೆ, ಅವನ ಮುಂದಿರುವಂಥ ಮಗ, ಮೊಮ್ಮಗ, ಮರಿ ಮಕ್ಕಳು, ಸೊಸೆ, ಅತ್ತೆ, ಯಾರೇ ಎಲ್ಲರೂ ಅವನ ಮಾತು ಕೇಳಬೇಕಿತ್ತು. ಎಲ್ಲರ ಜೊತೆಗೆ ಪ್ರೀತಿ, ವಿಶ್ವಾಸ, ಬಾಂಧವ್ಯದಿಂದ ಇರ್ತಾ ಇದ್ದ ಆವಾಗ, ಅಲ್ವಾ? ಹಾಗೇನೆ ನಮ್ಮ ಸಂಸ್ಕೃತಿ ಕೂಡ ಅಷ್ಟೇ. ತಂದೆ ತಾಯಿ ಅಂತಂದ್ರೆ ಎಲ್ಲ ದೇವರಿಗಿಂತ ಶ್ರೇಷ್ಠರು ಫಸ್ಟ್ ನಮ್ಮ ತಂದೆ ತಾಯಿಗಳು ಅಂತ ನಂಬಿಕೊಂಡು ಬಂದಂಥ ಒಂದು ಸಂಸ್ಕೃತಿ ನಮ್ದಾಗಿತ್ತು. ಹಿರಿಯರು ಮಾತಾಡೋದು ಮುಗಿತು, ವೇದವಾಕ್ಯ ಆಗಿತ್ತು ಎಲ್ರಿಗೂ. ಇವತ್ತು ಆ ಪರಿಸ್ಥಿತಿ ಇದೆಯಾ? ನಾವೇ ವಿಚಾರ ಮಾಡಬೇಕು. ನಾವು ಸಿಕ್ಕಾಪಟ್ಟೆ ಸುಧಾರಿಸ್ಬಿಟ್ಟಿದ್ದೀವಿ ಈಗ. ನಾಗರಿಕತೆಯ ನಾಗಾಲ್ಗೊಟ್ಟದಲ್ಲಿ ಓಡ್ತಾ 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 ನಮ್ಮ ನಾಗರಿಕತೆಯನ್ನು ಮರೆತು ಬಿಟ್ಟಿದ್ದೀವಿ ನಾವು. ಎಲ್ಲಿ ನೋಡಿದ್ರು ಇವತ್ತು ಅನಾಥಾಶ್ರಮ, ವೃದ್ಧಾಶ್ರಮ ಪ್ರಾರಂಭ ಆಗ್ತಾ ಇದೆ. ತಂದೆ ಮಕ್ಕಳ ಜಗಳ, ಅಣ್ಣ ತಮ್ಮದಿಕ್ಕಳ ಜಗಳ, ಆಚೆಗೀಚೆ ಹಿರಿಯರ ಕಿರಿಯರ ಜಗಳ, ಪೊಲೀಸು ಕೋರ್ಟ್ನಲ್ಲಿ ಬರೀ ಇದೇ ಕೇಸ್ಗಳು. ಇವತ್ತು ಹಿರಿಯರನ್ನ ನಡೆಸ್ಕೊಳ್ಳುವಂಥ ರೀತಿ ನೋಡಿಬಿಟ್ಟು ನಾವೆಲ್ಲರೂ ಕೂಡ ನಾಚಿಕೆ ಪಡುವಂಥ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಕಡ್ಡಾಯವಾಗಿ ನಾವು ಏನು ಹಿರಿಯ ನಾಗರಿಕ ದಿನಾಚರಣೆ ಆಚರಿಸಬೇಕು, ಹಿರಿಯರ ಮಹತ್ವ ಏನು ಅನ್ನೋದನ್ನು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕೆನ್ನುವಂಥ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆ ಹಿರಿಯ ನಾಗರಿಕರ ದಿನಾಚರಣೆ ಮಾಡಬೇಕು ಅಂತೇಳಿ ಕರೆಯನ್ನು ಕೊಡ್ತು.
ನನಗೆ CS ಗೌಡರು ಫೋನ್ ಮಾಡಿದವಾಗ ಹಿರಿಯ ನಾಗರಿಕ ದಿನಾಚರಣೆ ನೀವು ಬರಬೇಕು ಅಂತ ಹೇಳಿದ್ರೆ ನಂಗೆ ಭಾಳ ಖುಷಿ ಆಯ್ತು. ಎಲ್ಲ ಹಿರಿಯರು ಬರ್ತಾರೆ, ಅವ್ರ ಜೊತೆ ನಾನು ಸ್ವಲ್ಪ ನನ್ನ ಕೆಲವೊಂದು ವಿಚಾರನ ಹಂಚ್ಕೊಳ್ಬೇಕು ಅಂತ.